Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಫುಲಿ ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ, ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೈಟ್ ಕೇರ್ ಅಂತಲೇ ತಿಳ್ಕೊಳ್ಳಿ, because ನಾನು night time, like evening time ಮಾಡ್ತಾ ಇದ್ದೀನಿ. ಸೊ ತುಂಬಾ ನನ್ನ ಸ್ಕಿನ್ ಒಂಥರ ಡ್ರೈ ಆ್ಯಂಡ್ ಡಲ್ ಆಗಿಬಿಟ್ಟಿದೆ. ತುಂಬ ದಿನ ಆಗಿತ್ತು ನಾನು ಫೇಸ್ಗೆ ಯಾವುದೇ ಥರದ ಒಂದು ಆ್ಯಕ್ಟಿವಿಟಿನ <laughs> ಮಾಡಿಲ್ಲ. ಸೊ ಹಾಗಾಗಿ ಇವತ್ತು ಒಂದು ಒಳ್ಳೆ ಕ್ಲೀನಪ್ಪನ್ನು ತೋರಿಸ್ತಾ ಇದ್ದೀನಿ. ಸೊ ಇನ್ನೂ ಲೇಟ್ ಮಾಡದೆ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನೋಡಿದ್ರಲ್ಲ ಗೈಸ್, ಇದು ಇವತ್ತಿನ ವ್ಲಾಗ್. ಈ ಥರ ನಾನು ತೋರಿಸಿರೋ ವಿಧಾನ ಪ್ರಕಾರ ಡೈಲಿ ನೀವು ನೈಟ್ ರೊಟೀನನ್ನು ರೂಢಿ ಮಾಡಿಕೊಂಡ್ರೆ, ಲೈಕ್ ಜಸ್ಟ್ ನಮಗೆ 10 ಟು 15 ಮಿನಿಟ್ಸ್ ತಗೊಳ್ಳುತ್ತೆ. ಸೊ ನಮ್ಮ ಸ್ಕಿನ್ಗೋಸ್ಕರ ಡೈಲಿ ನೈಟ್ ಅಟ್ಲೀಸ್ಟ್ ಒಂದು 7 ಡೇಸ್ ಟ್ರೈ ಮಾಡಿ, ಅಥವಾ ಒಂದಿನ ಬಿಟ್ಟು ಒಂದಿನ ಕೂಡ ನೀವು ಟ್ರೈ ಮಾಡ್ಬೋದು. ನಿಮಗೆ ಗೊತ್ತಾಗುತ್ತೆ, ನಿಮ್ಮ ಸ್ಕಿನ್ ಗ್ಲೋ ಜಾಸ್ತಿ ಇಂಪ್ರೂವ್ ಆಗುತ್ತೆ ಆ್ಯಂಡ್ ನಿಮ್ಮ ಡಲ್ ಸ್ಕಿನ್ ಎಲ್ಲ ಕೂಡ ಕಡಿಮೆ ಆಗಿಬಿಟ್ಟು ತುಂಬ glowing skin ಆಗುತ್ತೆ. ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Until then, bye.